eedina ಲೋಕಸಂಚಾರ ಕನ್ನಡದ ಕಿಟಕಿಯಿಂದ ವಿವಿಧ ದೇಶಗಳ ಆಗುಹೋಗುಗಳಲ್ಲೊಂದು ಇಣುಕು ನೋಟಕ್ಕೆ ಸ್ವಾಗತ. ನಾನು ಸ್ವಪ್ನ. ಬಾಂಗ್ಲಾದೇಶದಲ್ಲಿ ಮೀಸಲಾತಿ ವಿರೋಧಿಸಿ ಮತ್ತು ಪ್ರಧಾನಿ ಶೇಖ್ ಹಸೀನಾ ಅವರ ರಾಜೀನಾಮೆಗೆ ಆಗ್ರಹಿಸಿ ದೇಶದಾದ್ಯಂತ ಪ್ರತಿಭಟನೆ ತೀವ್ರ ಆಗಿತ್ತು. ಈ ಬೆನ್ನಲ್ಲೇ ಪ್ರಧಾನಿ ಹಸೀನಾ ಅವರು ತಮ್ಮ ಹುದ್ದೆಗೆ ರಾಜೀನಾಮೆನ ನೀಡಿ ದೇಶವನ್ನ ತೊರೆದಿದ್ದಾರೆ. ಈ ಸುದ್ದಿ ತಿಳಿದ ಪ್ರತಿಭಟನಾಕಾರರು ಕರ್ಫ್ಯೂ ಹೇರಿದ್ದನ್ನ ಕೂಡ ನಿರ್ಲಕ್ಷಿಸಿ ಹಸೀನಾ ಅವರ ಮನೆಗೆ ಮುತ್ತಿಗೆ ಹಾಕಿ ಮನೆಯಲ್ಲಿರೋ ಪೀಠೋಪಕರಣ ಸೇರಿದಂತೆ ಹಸೀನಾ ಅವರ ಸೀರೆ ಹಾಗೂ ಅವರು ಬಳಸ್ತಾ ಇರೋ ವಸ್ತುಗಳನ್ನ ಕದ್ದಿದ್ದಾರೆ. ಸದ್ಯ ದಕ್ಷಿಣ ಏಷ್ಯಾದ ದೇಶವನ್ನ ಯಾರು ನಿಯಂತ್ರಿಸ್ತಾರೆ ಅನ್ನೋದ್ರತ್ತ ಈಗ ಗಮನ ಹರಿಸಲಾಗಿದೆ. ರಾಷ್ಟ್ರವನ್ನ ಉದ್ದೇಶಿಸಿ ಸೇನಾ ಮುಖ್ಯಸ್ಥ ಜನರಲ್ ವೇಕರ್ ಉಜ್ ಜಮಾನ್ ಅವರು ಮಾತನಾಡಿ, ಮಧ್ಯಂತರ ಸರ್ಕಾರ ಈಗ ಬಾಂಗ್ಲಾದೇಶವನ್ನ ನಡೆಸುತ್ತೆ, ಎಲ್ಲರೂ ಶಾಂತಯುತವಾಗಿರಬೇಕು ಅಂತ ಕರೆ ನೀಡಿದ್ದಾರೆ. ಹಸೀನಾ ಅವರ ಹದಿನೈದು ವರ್ಷಗಳ ಆಡಳಿತ ಇದೀಗ ಅಂತ್ಯ ಆಗಿದೆ. ಇನ್ನು ಹಸೀನಾ ಅವರು ತಮ್ಮ ತಂಗಿ ಶೇಖ್ ರೆಹಾನಾ ಅವರ ಜೊತೆಗೆ ಬಾಂಗ್ಲಾದೇಶದ ಸಿ ಒನ್ ತರ್ಟಿ ಜೆ ವಿಮಾನದ ಮೂಲಕ ಭಾರತದ ಗಾಜಿಯಾಬಾದ್ ಬಳಿಯ ಹಿಂಡನ್ ವಾಯುನೆಲೆಗೆ ಬಂದಿಳಿದಿದ್ದಾರೆ ಅಂತ ರಾಜತಾಂತ್ರಿಕ ಮೂಲಗಳು ವರದಿ ಮಾಡಿದವೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನಾ ಹೋರಾಟದಲ್ಲಿ ಭಾಗಿಯಾದವರಿಗೆ ನೀಡೋ ಮೀಸಲು ನಿರ್ಧಾರವನ್ನ ವಿದ್ಯಾರ್ಥಿ ಒಕ್ಕೂಟ ತೀವ್ರವಾಗಿ ವಿರೋಧ ಮಾಡಿದೆ. ಈ ಹಿಂದೆ ನಡೆದ ಪ್ರತಿಭಟನೆಯಲ್ಲಿ ಇನ್ನೂರಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ರು. ಇದೀಗ ಕಳೆದ ಎರಡು ದಿನಗಳಿಂದ ನಡೀತಾ ಇರೋ ಹಿಂಸಾಚಾರದಲ್ಲಿ ಮೃತಪಟ್ಟವರ ಸಂಖ್ಯೆ ನೂರ ಐವತ್ತಾರಕ್ಕೆ ಏರಿಕೆಯಾಗಿದೆ. ಇಸ್ರೇಲ್ ಮೇಲೆ ಇರಾನ್ ಪ್ರತೀಕಾರದ ದಾಳಿ ನಡೆಸಲಿದೆ ಅಂತ ವರದಿ ಆಗ್ತಾ ಇದ್ದು, ಈ ಬೆನ್ನಲ್ಲೇ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಅವರು ಸೋಮವಾರ ತಮ್ಮ ಹಿರಿಯ ರಾಷ್ಟ್ರೀಯ ಭದ್ರತಾ ತಂಡವನ್ನ ಭೇಟಿಯಾಗಿದ್ದಾರೆ. ಹಮಾಸ್ನ ರಾಜಕೀಯ ನಾಯಕ ಇಸ್ಮಾಯಿಲ್ ಹನಿಯೆ ಹತ್ಯೆಯ ನಂತರ ಇರಾನ್ನಲ್ಲಿ ಉದ್ವಿಗ್ನತೆ ಹೆಚ್ಚಾಗಿದೆ. ಹತ್ಯೆಯ ಬಗ್ಗೆ ಇಸ್ರೇಲ್ ಅನ್ನ ಇರಾನ್ ದೂಷಣೆ ಮಾಡ್ತಾ ಇದೆ, ಪ್ರತಿದಾಳಿ ನಡೆಸೋದಾಗಿ ಹೇಳ್ಕೊಂಡಿದೆ. ಆದ್ರೆ ಹತ್ಯೆಯ ಹೊಣೆಯನ್ನ ಇಸ್ರೇಲ್ ಹೊತ್ಕೊಂಡಿಲ್ಲ. ಆದಾಗ್ಯೂ ಸಂಭಾವ್ಯ ದಾಳಿಯ ಕಾರಣದಿಂದಾಗಿ ಅಮೆರಿಕ ಮತ್ತು ಬ್ರಿಟನ್ ಸೇರಿದಂತೆ ದೇಶಗಳು ತಮ್ಮ ನಾಗರಿಕರಿಗೆ ಲೆಬನಾನ್ನ ತೊರೆಯುವಂತೆ ಸೂಚನೆಯನ್ನ ನೀಡಿದವೆ. ಇರಾನ್ ಮತ್ತು ಅದರ ಪ್ರಾಕ್ಸಿಗಳಿಂದ ಒಡ್ಡಿದ ಬೆದರಿಕೆಗಳು, ಪ್ರಾದೇಶಿಕ ಉದ್ವಿಗ್ನತೆಯನ್ನ ಕಡಿಮೆ ಮಾಡೋ ರಾಜತಾಂತ್ರಿಕ ಪ್ರಯತ್ನಗಳು ಮತ್ತು ಇಸ್ರೇಲ್ ಮೇಲೆ ಮತ್ತೆ ದಾಳಿಯಾದ್ರೆ ಅದನ್ನ ಬೆಂಬಲಿಸೋ ಸಿದ್ಧತೆಗಳ ಕುರಿತು ನಾವು ಮಾಹಿತಿ ಪಡೆದಿದ್ದೇವೆ. ಸೋಮವಾರ ಇರಾಕ್ನಲ್ಲಿರೋ ಅಮೆರಿಕ ಮಿಲಿಟರಿ ನೆಲೆಯ ಮೇಲೆ ಶಂಕಿತ ರಾಕೆಟ್ ದಾಳಿ ನಡೆದಿದ್ದು, ಹಲವರು ಅಮೆರಿಕ ಸಿಬ್ಬಂದಿ ಗಾಯಗೊಂಡಿದ್ದಾರೆ. ಅಮೆರಿಕ ಪಡೆಗಳ ಮೇಲೆ ನಡೆದಿರೋ ದಾಳಿಗಳಿಗೆ ಪ್ರತಿಕ್ರಿಯೆ ನೀಡಲು ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ ಅಂತ ಜೋ ಬೈಡನ್ ಅವರು ಹೇಳಿದ್ದಾರೆ. ಇರಾನ್ ಮತ್ತು ಹೆಜ್ಬುಲ್ಲಾ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಗಳ ಒಳಗೆ ಇಸ್ರೇಲ್ ಮೇಲೆ ದಾಳಿ ಮಾಡಬಹುದು ಅಂತ ಬ್ಲಿಂಕನ್ ಅವರು ತಿಳಿಸಿರೋದಾಗಿ ಯುಎಸ್ ಸುದ್ದಿ ಸೈಟ್ ಆಕ್ಸಿಯೋಸ್ ವರದಿ ಮಾಡಿದೆ. ಗೂಗಲ್ ತನ್ನ ಸರ್ಚ್ ಇಂಜಿನ್ನಲ್ಲಿ ಏಕಸ್ವಾಮ್ಯನ ಸಾಧಿಸೋದಕ್ಕೆ ಅಕ್ರಮವಾಗಿ ಶತಕೋಟಿ ಡಾಲರ್ಗಳನ್ನ ಖರ್ಚು ಮಾಡಿದೆ ಅಂತ ಅಮೆರಿಕದ ನ್ಯಾಯಾಧೀಶರು ತೀರ್ಪು ನೀಡಿದ್ದಾರೆ. ಸ್ಕ್ವಾಶ್ ಸ್ಪರ್ಧೆ ಮತ್ತು ಅಪ್ಡೇಟ್ಗಳನ್ನು ನಿಯಂತ್ರಿಸೋದಕ್ಕೆ ತನ್ನ ಪ್ರಾಬಲ್ಯವನ್ನ ಗೂಗಲ್ ಬಳಸ್ಕೊಳ್ತಾ ಇದೆ ಅಂತ ಹೇಳಿದ್ದಾರೆ. ಆಂಟಿ ಟ್ರಸ್ಟ್ ಕಾನೂನನ್ನ ಗೂಗಲ್ ಉಲ್ಲಂಘನೆ ಮಾಡಿದೆ ಅಂತ ಮಹತ್ವದ ತೀರ್ಪು ನೀಡಿರೋ ಅಮೆರಿಕ ಮ್ಯಾಜಿಸ್ಟ್ರೇಟ್ ನ್ಯಾಯಾಧೀಶ ಅಮಿತ್ ಮೆಹ್ತಾ, ಗೂಗಲ್ ಏಕಸ್ವಾಮ್ಯವನ್ನ ಸಾಧಿಸ್ತಾ ಇದೆ, ತನ್ನ ಏಕಸ್ವಾಮ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ತಂತ್ರನ ಹೆಣೆದು ಕಾರ್ಯನ ನಿರ್ವಹಣೆ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಸರ್ಚ್ ಇಂಜಿನ್ ಮಾರುಕಟ್ಟೆಯಲ್ಲಿ ಗೂಗಲ್ ಪ್ರಾಬಲ್ಯ ಅದರ ಏಕಸ್ವಾಮ್ಯಕ್ಕೆ ಸಾಕ್ಷಿಯಾಗಿದೆ. ಸಾಮಾನ್ಯ ಹುಡುಕಾಟ ಸೇವೆಗಳಿಗಾಗಿ ಜನರು ಹುಡುಕಾಟ ನಡೆಸೋ ಮಾರುಕಟ್ಟೆಯ ಎಂಬತ್ತೊಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್ ಪಾಲನ್ನ ಗೂಗಲ್ ಪಡೆದುಕೊಂಡಿದೆ. ಇದು ಮೊಬೈಲ್ನಂತಹ ಸಾಧನಗಳಲ್ಲಿ ತೊಂಬತ್ನಾಲ್ಕು ಪಾಯಿಂಟ್ ಒಂಬತ್ತು ಪರ್ಸೆಂಟ್ನಷ್ಟಿದೆ ಅಂತ ತೀರ್ಪಿನಲ್ಲಿ ಹೇಳಲಾಗಿದೆ. ಗೂಗಲ್ ಅಕ್ರಮ ಎಸಗಿದೆ ಅನ್ನೋ ತೀರ್ಪನ್ನ ಅಮೆರಿಕ ಅಧಿಕಾರಿಗಳು ಸ್ವಾಗತಿಸಿದ್ದು, America attorney general Merrick Garland ಅವರು ಇದು ಅಮೆರಿಕನ್ ಜನರಿಗೆ ಐತಿಹಾಸಿಕ ಗೆಲುವಾಗಿದೆ, ಯಾವುದೇ ಕಂಪನಿ ಎಷ್ಟೇ ದೊಡ್ಡ ಅಥವಾ ಪ್ರಭಾವಶಾಲಿಯಾಗಿದ್ರೂ ಕಾನೂನಿಗಿಂತ ಮೇಲಿಲ್ಲ ಅಂತ ಹೇಳಿದ್ದಾರೆ. ಜೈಲಿನಲ್ಲಿರೋ ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರನ್ನ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿ ಅವರ ಸಾವಿರಾರು ಬೆಂಬಲಿಗರು ಸೋಮವಾರ ರ್ಯಾಲಿ ನಡೆಸಿದ್ದಾರೆ. ಅಲ್ಲದೆ ಸೋಮವಾರ ಮಾಜಿ ಪ್ರಧಾನಿಯನ್ನ ಬಂಧನ ಮಾಡಿ ಒಂದು ವರ್ಷ ಕಳೆದಿದೆ, ಅವರನ್ನ ತಕ್ಷಣ ಬಿಡುಗಡೆ ಮಾಡುವಂತೆ ಒತ್ತಾಯಿಸಿದ್ದಾರೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಇಮ್ರಾನ್ ಖಾನ್ ಅವರ ಪಾಕಿಸ್ತಾನ ತೆಹ್ರೀಕೆ ಇನ್ಸಾಫ್ ಪ್ರತಿಭಟನೆ ನಡೆಸಿದೆ. ಅಲ್ಲದೆ ಯಾವುದೇ ವಿಳಂಬ ಇಲ್ಲದೆ ಅವರನ್ನ ಬಿಡುಗಡೆ ಮಾಡುವಂತೆ ಪ್ರಸ್ತುತ ಪ್ರಧಾನಿ ಶಹಬಾಜ್ ಶರೀಫ್ ಅವರ ಸರ್ಕಾರದ ಮೇಲೆ ಒತ್ತಡ ಹೇರಿದೆ. ಪಾಕಿಸ್ತಾನದ ಖೈಬರ್ ಪಖ್ತೂನ್ಖ್ವಾ ಪ್ರದೇಶದಲ್ಲಿ ಸ್ವಾಬಿ ನಗರದಲ್ಲಿ ರ್ಯಾಲಿಯನ್ನ ನಡೆಸಲಾಯಿತು. ಖಾನ್ ಅವರ ಹತ್ತು ಸಾವಿರಕ್ಕೂ ಹೆಚ್ಚು ಬೆಂಬಲಿಗರು ಅವರ ಪಕ್ಷದ ಧ್ವಜಗಳನ್ನ ಹಿಡಿದು ರ್ಯಾಲಿನ ನಡೆಸಿದ್ದಾರೆ. ಈ ವೇಳೆ ಘೋಷಣೆಗಳನ್ನು ಸಹ ಕೂಗಿದ್ದಾರೆ. ಬ್ರಿಟನ್ನ ಸೌತ್ಪೋರ್ಟ್ನಲ್ಲಿ ನಡೆದ ಮೂವರು ಯುವತಿಯರ ಹತ್ಯೆಗೆ ಸಂಬಂಧಿಸಿದಂತೆ ತಪ್ಪು ಮಾಹಿತಿಯಿಂದಾಗಿ ನಗರದಲ್ಲಿ ತೀವ್ರ ಅಶಾಂತಿನೇ ಉಂಟಾಗಿದೆ. ಬಲಪಂಥೀಯ ಗಲಭೆಗಳು ಇನ್ನೂ ಕೂಡ ಮುಂದುವರೆದಿದೆ. ಹಿಂಸಾಚಾರದಲ್ಲಿ ಸುಮಾರು ನಾಲ್ಕುನೂರು ಮಂದಿಯನ್ನ ಬಂಧನ ಮಾಡಲಾಗಿದೆ. ಬೆಲ್ಫಾಸ್ಟ್, ಡಾರ್ಲಿಂಗ್ಟನ್ ಮತ್ತು ದಕ್ಷಿಣ ಬಂದರು ನಗರಗಳಾದ ಪ್ಲೇಮೌತ್ನಲ್ಲಿ ಪೊಲೀಸರೊಂದಿಗೆ ಗಲಭೆ ಘರ್ಷಣೆಗಳು ನಡೆದ ಬಗ್ಗೆ ವರದಿಯಾಗಿದೆ. ಯುನೈಟೆಡ್ ಕಿಂಗ್ಡಮ್ನ ಕೆಲವು ಭಾಗಗಳಲ್ಲಿ ಬಲಪಂಥೀಯ ಹಿಂಸಾಚಾರ ಇನ್ನೂ ಕೂಡ ಮುಂದುವರೆದಿದೆ. ಈಶಾನ್ಯ ಇಂಗ್ಲೆಂಡ್ನ ಬೆಲ್ಫಾಸ್ಟ್, ಡಾರ್ಲಿಂಗ್ಟನ್ ಮತ್ತು ದಕ್ಷಿಣದ ಫ್ಲೈಮೌತ್ನಲ್ಲಿ ಸೋಮವಾರ ರಾತ್ರಿ ಗಲಭೆಕೋರರು ಮತ್ತು ಪೊಲೀಸರ ನಡುವೆ ಘರ್ಷಣೆಗಳು ನಡೆದಿದ್ದಾವೆ. ಡೇವಾನ್ ಮತ್ತು ಕಾರ್ನ್ವಾಲ್ಸ್ ಪೊಲೀಸ್ ಅವರು ಪ್ಲೈಮೌತ್ ನಗರದಾದ್ಯಂತ ನಡೆದ ಹಿಂಸಾಚಾರದಲ್ಲಿ ಆರು ಜನರನ್ನ ಬಂಧನ ಮಾಡಿದ್ದಾರೆ. ಅಲ್ಲದೆ ಈ ಗಲಭೆಯಲ್ಲಿ ಸಾರ್ವಜನಿಕರು, ಪೊಲೀಸರು ಗಾಯಗೊಂಡಿದ್ದಾರೆ. ಗಾಯಾಳುಗಳ ಪೈಕಿ ಇಬ್ಬರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಹಿಂಸಾಚಾರವನ್ನ ಸಹಿಸೋದಿಲ್ಲ, ದ್ವೇಷವನ್ನ ಸಹಿಸೋದಿಲ್ಲ ಅಂತ ಪಡೆ ಹೇಳಿಕೆಯಲ್ಲಿ ತಿಳಿಸಿದೆ. ತೀವ್ರ ಬಲಪಂಥೀಯರು ವಲಸಿಗರಿಗೆ ರಕ್ಷಣೆ ನೀಡಲಾಗಿದ್ದ ಹೋಟೆಲ್ಗಳ ಮೇಲೆ ದಾಳಿನ ನಡೆಸಿದ್ದಾರೆ ಅಂತ ಅಲ್ ಜಜೀರಾ ವರದಿ ಮಾಡಿದೆ. ಭಾನುವಾರ ಹಾಲಿಡೇ ಇನ್ ಎಕ್ಸ್ಪ್ರೆಸ್ ಹೋಟೆಲ್ನ ಬಳಿ ಸೇರಿದ್ದ ನೂರಾರು ಪ್ರತಿಭಟನಾಕಾರರು ಹೋಟೆಲ್ ಮೇಲೆ ಕಲ್ಲು ತೂರಾಟ ನಡೆಸಿದ್ದಾರೆ, ಬೆಂಕಿ ಹಚ್ಚಿದ್ದಾರೆ ಅಂತ ಹೇಳಲಾಗಿದೆ. ಮೂವರು ಯುವತಿಯರ ಸಾವಿನ ನಂತರ ಕಳೆದ ಒಂದು ವಾರದಿಂದ ಈ ಹಿಂಸಾಚಾರ ಭುಗಿಲೆದ್ದಿದ್ದು, ಹಿಂಸಾಚಾರವನ್ನ ತಡೆಯೋದಕ್ಕೆ ಬ್ರಿಟಿಷ್ ಸರ್ಕಾರ ಪ್ರಯತ್ನ ಪಡ್ತಾ ಇದೆ. ಈ ಘಟನೆಗೆ ಸಂಬಂಧಿಸಿದಂತೆ ತುರ್ತು ಸಭೆ ಕರೆದಿದ್ದ ಬ್ರಿಟನ್ ಪ್ರಧಾನಿ ಸರ್ ಕೈರ್ ಸ್ಟಾರ್ಮರ್ ಅವರು ಹಿಂಸಾಚಾರವನ್ನ ಖಂಡಿಸಿದ್ದು, ಹಿಂಸಾಚಾರಕ್ಕೆ ಕಾರಣರಾದವರ ಮೇಲೆ ತುರ್ತು ಕ್ರಮ ಕೈಗೊಳ್ಳೋದಾಗಿ ತಿಳಿಸಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಸುದ್ದಿ. ನೈಜ ಸುದ್ದಿಗಳಿಗಾಗಿ ನೋಡ್ತಾ ಇರಿ eedina dot com. ಇದು ಸತ್ಯ, ನ್ಯಾಯ, ಪ್ರೀತಿಯ ಧ್ವನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.